ಹಲೋ ಗೆಳೆಯರೇ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ಇವತ್ತು ನಾನು Egg pepper dry ಮಾಡ್ತಿದ್ದೀನಿ. ಏನಾದರೂ ನಿಮಗೆ ಚಿಕನ್ ತಿಂತಾ ಇಲ್ಲ ಅಥವಾ ಚಿಕನ್ ನಾವು ತಿನ್ನೋದೇ ಇಲ್ಲ, ಬರೀ ಎಗ್ ಮಾತ್ರ ಅಂದರೆ ನೀವು ಬರೀ ಎಗ್ನ ಬಾಯ್ಲ್ ಮಾಡ್ಕೊಂಡು ತಿನ್ನೋ ಬದಲು ಈ ಥರ ಮಾಡ್ಕೊಂಡು ತಿನ್ನಿ. ಯಾವುದೇ ಥರ ರುಬ್ಬೋ ನೆಸ್ಟಿ ಇರೋದಿಲ್ಲ, ಕ್ವಿಕ್ ಆ್ಯಂಡ್ ಈಸಿಯಾಗಿ ಬೇಗ ಆಗಿಬಿಡುತ್ತೆ. ಈವನ್ ಬ್ಯಾಚುಲರ್ ಗರ್ಲ್ಸ್ ಬಾಯ್ಸ್ ಎಲ್ಲ ಕೂಡ ಮಾಡ್ಕೋಬೋದು. ನಾನೀಗ 4 ಮೊಟ್ಟೆ ತಗೊಂಡು ಅದನ್ನು ಬಾಯ್ಲ್ ಮಾಡ್ಕೋತಾ ಇದ್ದೀನಿ. ನೆಕ್ಸ್ಟ್ ಇದಕ್ಕೆ ಖಾರಕ್ಕೆ 1 ಸ್ಪೂನಷ್ಟು ಮೆಣಸು, ಹಾಗೆ 1 ಸ್ಪೂನಷ್ಟು ಧನಿಯಾ ಕಾಳು, ಹಾಗೆ 1 ಟೀ ಸ್ಪೂನಷ್ಟು ಸೋಂಪು, ಇಷ್ಟು, ಹಾಗೆ 2 ಮೆಣಸಿನ್ಕಾಯಿ. ನಿಮ್ಮ ಖಾರಕ್ಕೆ ನೋಡಿಕೊಂಡು ಇಷ್ಟಷ್ಟೇ ನಾವು ಮಸಾಲೆಗೆ ರೆಡಿ ಮಾಡ್ಕೊಳ್ಳೋದು, ಪೌಡ್ರ್ ಮಾಡ್ಕೊಳ್ಳೋದು. ಇದು ಬಿಟ್ಟರೆ ಇನ್ನೇನೂ ಇಲ್ಲ. ಇದು ಅಷ್ಟೇ, ನೀವು ಕುಟಾಣಿಲಿ ಕುಟ್ಕೊಂಡ್ರೂ ನಡೆಯುತ್ತೆ, ಯಾವುದೇ ಥರ ಮಿಕ್ಸರ್ ಅವಶ್ಯಕತೆ ಇರೋದಿಲ್ಲ. ಈಗ ಇದನ್ನು ಒಂದು 5 ನಿಮಿಷ ನೀವು ಚೆನ್ನಾಗಿ ರೋಸ್ಟ್ ಮಾಡ್ಕೊಬೇಕು. ಹೇಗೆ ಅಂದರೆ ಸ್ವಲ್ಪ ಘಮ ಘಮ ಅಂತ ಇರಬೇಕು, ಆ ಥರ ನೀವು ಫ್ರೈ ಮಾಡಿಕೊಂಡು ಹಾರ್ಲಿಕ್ಕೆ ಇಟ್ಕೊಳ್ಳಿ. ಈಗ ರೆಡಿಯಾಗಿದೆ. ಈಗ ಮೊಟ್ಟೆ ಕೂಡ ಬಾಯ್ಲ್ ಆಗಿದೆ. ಮೊಟ್ಟೆ ಅಂದರೆ ಒಂದು 90% ಅಷ್ಟು ಮಾತ್ರ ನೀವು ಬಾಯ್ಲ್ ಮಾಡ್ಕೊಳ್ಳಿ. ತುಂಬ ಮಾಡ್ಕೊಂಬಿಟ್ರೆ ಸ್ವಲ್ಪ ರಫ್ ಆಗಿಬಿಡುತ್ತೆ ಎಗ್ಗು. ಈಗ ಕುಟಾಣಿಗೆ ಹಾಕ್ಕೊಂಡು ಚೆನ್ನಾಗಿ ನಾವು ಪೌಡರ್ ಮಾಡ್ಕೊಂಡಿದ್ದೀವಿ. ಈ ಥರ ಫೈನಾಗಿ ಪುಡಿ ಆಗಬೇಕು, ಇಲ್ಲಾಂದರೆ ಸ್ವಲ್ಪ ರಫ್ಲಿ ಆದರೂ ಓಕೆ. ಮೊಟ್ಟೆ ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ಒಂದು ಬೌಲ್ಗೆ ಶಿಫ್ಟ್ ಮಾಡ್ಕೊಳ್ಳೋಣ. ಮೊಟ್ಟೆ ಅಂತೂ ಹೆವಿ ಪ್ರೋಟೀನ್ ಅಂತ ಎಲ್ರಿಗೂ ಗೊತ್ತಿರುತ್ತೆ. ಚಿಕನ್ ಮಾತ್ರ ನಾವು ಅದು ಇದು ಮಾಡ್ಕೊಂಡು ತಿಂತೀವಿ, ಬಟ್ ಚಿಕನ್ ತಿಂದಿಲ್ದವ್ರಿಗೆ ಬರೀ ಮೊಟ್ಟೆಯಲ್ಲಿ ಬೇರೆ ಬೇರೆ ಥರ ಏನು ಮಾಡ್ಕೊಳ್ಳೋ ತಿನ್ನೋ ಆಪ್ಷನ್ ಇಲ್ಲ ಅಂದರೆ ಈ ಥರ ಮಾಡ್ಕೊಂಡು ತಿನ್ನಿ, ಸೂಪರಾಗಿರುತ್ತೆ, ಹಾಗೆ ಈಸಿ ಕೂಡ ಇರುತ್ತೆ. ಈಗ ಮೊಟ್ಟೆನ ಎರಡೆರಡು ಭಾಗ ಈ ಥರ ಮಾಡ್ಕೊಳ್ಳಿ. ಫುಲ್ಲಾಗೂ ಮಾಡ್ಕೊಂಬೋದು, ಚೆನ್ನಾಗಿರುತ್ತೆ. ಬಟ್ ಈ ಥರ ಮಾಡ್ಕೊಳ್ಳಿ, ತುಂಬ ರುಚಿಯಾಗಿರುತ್ತೆ. ಇದಕ್ಕೆ ಯಾವುದೇ ಥರ ರುಬ್ಬೋ ಮಸಾಲೆಗಳಿರಲ್ಲ, ಕುಟ್ಟೋ ಮಸಾಲೆಗಳು ಮಾತ್ರ ಇರುತ್ತೆ. ಈಗ ಶುಂಠಿ ಹಾಗೆ ಬೆಳ್ಳುಳ್ಳಿ ಪೇಸ್ಟ್ ಇದ್ರೆ ಪೇಸ್ಟ್ ಆದರೂ ಹಾಕೊಳ್ಳಿ, ಇಲ್ಲಾಂದರೆ ನೀವು ಕುಟಾಣಿಲಿ ಹಾಕೊಂಡು ಚೆನ್ನಾಗಿ ಅದನ್ನು ಜಜ್ಕೊಳ್ಳಿ. ಯೂಶ್ವಲಿ ನಮ್ಮ ಮನೆಗೆ ಫ್ರೆಶ್ ಆಗಿ ಹಾಗೆ ಮಾಡಿ ಹಾಗೆ ಹಾಕೋದು. ಯಾವುದೇ ಥರ ನಾನು ಶುಂಠಿ ಬೆಳ್ಳುಳ್ಳಿನ ಸ್ಟೋರೇಜ್ ಇಟ್ಕೊಳ್ಳಲ್ಲ. ಸ್ಟೋರೇಜ್ ಇತ್ತು ಅಂದರೆ ಸ್ವಲ್ಪ ಒಂದು ವಾರಕ್ಕಾಗೋಷ್ಟು ಮಾತ್ರ ನಾವು ಮಾಡ್ಕೊಳ್ಳೋದು. ಈಗ ಈ ಥರ ಫೈನಾಗಿ ಪುಡಿಯಾಗಿದೆ. ಇದಕ್ಕೆ 1-2 ಸ್ಪೂನಷ್ಟು ಕಾರ್ನ್ಫ್ಲೋರ್ ಹಾಕೊಳ್ಳೋಣ. ಕಾರ್ನ್ಫ್ಲೋರ್ ಏನಕ್ಕೆ ಅಂದರೆ ನಾನು ಹೇಳ್ತೀನಿ, ಅದು ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ಬ್ಯಾಟರ್ ರೆಡಿ ಮಾಡ್ಕೊಳ್ಳಿ. ಯಾವುದೇ ಥರ ಲಮ್ಸ್ ಇಲ್ಲದೆ, ಜಾಸ್ತಿ ಗಟ್ಟಿ ಬೇಡ, ತೆಳುಗಿರಲಿ ಸಾಕು, ಜಾಸ್ತಿ ಗಟ್ಟಿಗೂ ಬೇಡ. ನಾವು Egg pepper dry ಮಾಡ್ಬೇಕಾದ್ರೆ ಈ ಒಳಗಡೆ ಯೋಕ್ ಇರುತ್ತಲ್ಲ, ಅದೆಲ್ಲ ಈಚೆ ಬಂದ್ಬಿಡುತ್ತೆ. ಯೂಶ್ವಲಿ ಎಲ್ಲರಿಗೂ ಗೊತ್ತಿರುತ್ತೆ, ನಾವೇನಾದರೂ ಮೊಟ್ಟೆಲಿ ಸ್ವಲ್ಪ ಕಟ್ ಮಾಡಿ ಅದನ್ನು ಮಾಡ್ತಿದ್ರೆ ಯೋಕೆಲ್ಲ ಈಚೆ ಬರುತ್ತೆ. ಬಟ್ ಅದು ಈಚೆ ಬರಬಾರ್ದು ಅಂದರೆ ಈ ಥರ ನಾವು ಡಿಪ್ಪಿಂಗ್ ಮಾಡ್ಕೋಬೇಕು. ಈ ಥರ ಮಾಡಿದ್ರೆ 100% ಯಾವುದೇ ಥರ ನೀವು ಯೋಕ್ ಅದು ಈಚೆ ಬರಲ್ಲ, ನೀಟಾಗಿರುತ್ತೆ. ನೀವು ತಿನ್ನಬೇಕಾದ್ರೂ ಅಷ್ಟೇ ನೀಟಾಗಿ ಅದ್ರ ಅಂದರೆ ಫುಲ್ ಎಗ್ ಸಮೇತ ನೀವು ತಿನ್ನಲಿಕ್ಕೂ ಕೂಡ ಚೆನ್ನಾಗಿರುತ್ತೆ, ಸಪ್ರೇಟ್ ಸಪ್ರೇಟ್ ಆಗೋದಿಲ್ಲ. ಇವಾಗ 1 ಸ್ಪೂನಷ್ಟು ಒಂದು ಕಡಾಯಲ್ಲಿ 1 ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಆ ಡಿಪ್ಪಿಂಗಲ್ಲಿ ಡಿಪ್ ಮಾಡಿ ನೀಟಾಗಿ ನಾವು ಫ್ರೈ ಮಾಡ್ಕೋಬೇಕಾಗತ್ತೆ. ಅದಕ್ಕೆ ಒಂದು ಅರ್ಧ ಸ್ಪೂನಷ್ಟು ಉಪ್ಪು ಹಾಗೆ ಸ್ವಲ್ಪ ಖಾರದ ಪುಡಿ ಆ್ಯಡ್ ಮಾಡ್ಕೊಳ್ಳಿ. ಇಲ್ಲಾಂದರೆ ನೀವು ಆ ಡಿಪ್ಪಿಂಗ್ ಏನು ರೆಡಿ ಮಾಡ್ಕೊತೀರಾ ಆ ಬ್ಯಾಟರ್ಗೆ ನೀವು ಹಾಕೊಬೋದು. ಬಟ್ ನಾನು ಇದಕ್ಕೆ ಡೈರೆಕ್ಟಾಗಿ ಈ ಫ್ರೈ ಮಾಡಬೇಕಾದ್ರೆ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಕಾರ್ನ್ಫ್ಲೋರ್ ಇಲ್ಲ ಅಂದರೆ ನೀವು ಅಕ್ಕಿ ಹಿಟ್ಟಲ್ಲಾದರೂ ಮಾಡ್ಕೋಬೋದು, ಇಲ್ಲ ಮೈದಾ ಹಿಟ್ಟಲ್ಲಾದರೂ ಮಾಡ್ಕೋಬೋದು. ಬಟ್ ಕಾರ್ನ್ಫ್ಲೋರಲ್ಲಿ ಮಾಡಿಕೊಂಡ್ರೆ ಸ್ವಲ್ಪ ಕ್ರಿಸ್ಪಿಯಾಗಿ ತುಂಬ ಚೆನ್ನಾಗಿರುತ್ತೆ, ಯಾವುದೇ ಥರ ಅದು ಯೋಕು ಈಚೆ ಬರೋದಿಲ್ಲ. ಈಗ ಎರಡು ಸೈಡ್ ಅದನ್ನು ಚೆನ್ನಾಗಿ ನೀವು ಬಾಯ್ಲ್ ಮಾಡ್ಕೋಬೇಕಾಗತ್ತೆ, ಅಂದರೆ ಫ್ರೈ ಮಾಡ್ಕೋಬೇಕಾಗತ್ತೆ. ಇದಕ್ಕೆ ಆಪ್ಷನಲ್ ಆಗಿ ನೀವು ಅರಿಶಿನ ಕೂಡ ಆ್ಯಡ್ ಮಾಡ್ಕೊಬೋದು. ನೀವು ಅರಿಶಿನ ಬೇಡ ಅಂದರೆ ಬರೀ ಉಪ್ಪು ಹಾಗೆ ಏನು ಖಾರದ ಪುಡಿ ಮಾತ್ರ ಹಾಕ್ಕೊಂಡ್ರು ತುಂಬ ಚೆನ್ನಾಗಿರುತ್ತೆ.
ತಿರ್ಗಾ ತುಮಕೂರು ಹೆಂಗ್ ಮಾಡಿದ್ಯಾ? ಹೋಗು, ಬರೆಯುವಾಗ ಅನ್ಸತ್ತು. ಯಾರು?
ಇದು ನೀಟಾಗಿ ಫ್ರೈ ಆಗಿದೆ. ಇವಾಗ ಒಂದು ಬೌಲ್ಗೆ ಅದನ್ನು ಶಿಫ್ಟ್ ಮಾಡ್ಕೊಳ್ಳೋಣ, ಇಲ್ಲ ಒಂದು ಪ್ಲೇಟ್ಗಾದರೂ ಅದನ್ನು ಶಿಫ್ಟ್ ಮಾಡ್ಕೊಳ್ಳಿ. ಶಿಫ್ಟ್ ಮಾಡಿಕೊಂಡು ಸಪ್ರೇಟಾಗಿ ಇಟ್ಕೊಳ್ಳಿ ಅದನ್ನು. ಈಗ ಅದೇ ಕಡಾಯಲ್ಲಿ ಒಂದು 2 ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ಳಿ. ಯಾವುದೇ ಥರ ವಾಶ್ ಮಾಡೋ ಅವಶ್ಯಕತೆ ಏನಿಲ್ಲ. 2 ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ಳಿ. ಈರುಳ್ಳಿ ಹಾಗೆ ಕೆಲವ್ರು ಏನು ಮಾಡ್ತಾರೆ, ಪೇಸ್ಟ್ ಬದಲು ಜಜ್ಜಿ ಬೆಳ್ಳುಳ್ಳಿ ಕೂಡ ಹಾಕ್ತಾರೆ. ನೀವು ಆ ಥರನೂ ಮಾಡ್ಕೊಬೋದು. ನಾನು ಇದಕ್ಕೆ 2 ಮೆಣಸಿನ್ಕಾಯಿ ಹಾಗೆ ಸ್ವಲ್ಪ ನಾನು ಮೆಂತ್ಯ ಸೊಪ್ಪು ಹಾಕ್ತಾಯಿದ್ದೀನಿ. ಸೂಪರಾಗಿರುತ್ತೆ ಟೇಸ್ಟು. ನೀವು ಕೂಡ ಅದನ್ನು ಹಾಕಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಹಸಿ ಮೆಣಸಿನ್ಕಾಯಿ ಕೂಡ ಹಾಕ್ಬೋದು. ನಾವು ಪೆಪ್ಪರ್ ಯೂಸ್ ಮಾಡೋದ್ರಿಂದ ಸ್ವಲ್ಪ ಎದೆ ಉರಿ ಬರೋ ಚಾನ್ಸಸ್ ಇರುತ್ತೆ. ಸೊ ಅದಕ್ಕೆ ನಾನು ಹಸಿ ಮೆಣಸಿನ್ಕಾಯಿ ಸ್ಕಿಪ್ ಮಾಡ್ತಾಯಿದ್ದೀನಿ. ನಿಮಗೆ ಹಸಿ ಮೆಣಸಿನ್ಕಾಯಿ ತುಂಬ ಖಾರವಾಗಿ ಬೇಕು ಅಂದರೆ ಸ್ವಲ್ಪ ಹಸಿ ಮೆಣಸಿನ್ಕಾಯಿ ಆ್ಯಡ್ ಮಾಡ್ಕೊಳ್ಳಿ. ಹಾಗೆ ಒಂದು ಸ್ವಲ್ಪ ಕರಿಬೇವಿನ ಸೊಪ್ಪು, ನಾವು ಜಜ್ಜಿದಂತಹ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇದನ್ನ ಹಾಕೊಂಡು ಚೆನ್ನಾಗಿ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದು ತುಂಬ ಸಿಂಪಲಾಗಿ ಮಾಡ್ತಾ ಇರೋದ್ರಿಂದ ಯಾವುದೇ ಥರ ಎಕ್ಸ್ಟ್ರಾ ಅಡಿಷ್ನಲ್ ಸೀಸನಲ್ಲಿ ನಾನು ಯಾವುದೇ ಥರ ಆ್ಯಡ್ ಮಾಡ್ತಾ ಇಲ್ಲ. ಈ ಉಳ್ದಂಥ ಕಾರ್ನ್ಫ್ಲೋರ್ ಏನಿರುತ್ತೆ ಅದಕ್ಕೆ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಹಾಗೆ ಒಂದು ಅರ್ಧ ಟೊಮೆಟೊ ಹಾಕೊಳ್ಳಿ, ಇಲ್ಲಾಂದರೆ ಟೊಮೆಟೊ ಕಂಪ್ಲೀಟಾಗಿ ಸ್ಕಿಪ್ ಮಾಡಿ ನೀವು ಲೆಮನ್ ಕೂಡ ಆ್ಯಡ್ ಮಾಡ್ಕೊಬೋದು. ಆದರೆ ಅದ್ರ ಜೊತೆಗೆ ನೀವು ಟೊಮೆಟೊ ಹಾಕೊಂಡು ಲೆಮನ್ ಕೂಡ ಆ್ಯಡ್ ಮಾಡ್ಕೊಬೋದು. ನಿಮಗೆ ಹುಳಿ ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ ಅಂದರೆ ನೀವು ಲಾಸ್ಟಲ್ಲಿ ಲೆಮನ್ ಆ್ಯಡ್ ಮಾಡ್ಕೊಳ್ಳಿ. ಈಗ ನಾವು ರೆಡಿ ಮಾಡ್ಕೊಂಡಿರೋಂತಹ ಪೌಡ್ರನ್ನ ಹಾಕಿ ಹಾಗೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳಿ. ಆಲ್ರೆಡಿ ನಾವು ಸ್ವಲ್ಪ ಮೊಟ್ಟೆ ಬೇಯಿಸ್ಬೇಕಾದ್ರೂ ಹಾಕ್ಕೊಂಡಿದ್ವಿ, ಅಂದರೆ ಮೊಟ್ಟೆ ಫ್ರೈ ಮಾಡಬೇಕಾದ್ರೂ ಹಾಕ್ಕೊಂಡಿದ್ವಿ. ಸೊ ನೋಡಿಕೊಂಡು ಕನ್ಸಿಸ್ಟೆನ್ಸಿ ಯಾವ ಥರ ಬೇಕು ಅಂತ ನೋಡಿಕೊಂಡು ನೀರು ಆ್ಯಡ್ ಮಾಡಿ ಹಾಗೆ ಉಪ್ಪು ಹಾಕ್ಕೊಂಡು ಸೇರಿಸ್ಕೊಳ್ಳಿ. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಅದು ಸ್ವಲ್ಪ ಗಟ್ಟಿ ಆಗಬೇಕು. ಕಾರ್ನ್ಫ್ಲೋರ್ ಎಲ್ಲ ಹಾಕಿರೋದ್ರಿಂದ ಸ್ವಲ್ಪ ಗ್ರೇವಿ ಟೆಕ್ಸ್ಚರ್ ಬರುತ್ತೆ. ಇದಂತೂ ದೋಸೆಗೆ, ಚಪಾತಿಗೆ, ಹಾಗೆ ನಾನ್ ರೋಟಿ ಯಾವುದೇ ಥರ ಮಾಡಿದ್ರೂ ನೀವು ತುಂಬ ಚೆನ್ನಾಗಿರುತ್ತೆ. ಬರೀ ಚಿಕನ್ ಲವರ್ಸ್ ಮಾತ್ರ ತಿಂತಿದ್ರೆ, ಈ ವೆಜಿಟೇರಿಯನ್ ಅಂದರೆ ಬರೀ ಮೊಟ್ಟೆ ತಿನ್ನೋರು ಮಾತ್ರ ಮುಖ ಮುಖ ನೋಡ್ತಿರ್ತಾರಲ್ವ, ಆ ಥರ ಇರೋರಿಗೆ ಈ ಥರ ಮಾಡಿಕೊಡಿ, ಸೂಪರಾಗಿರುತ್ತೆ. ತುಂಬ ಇಷ್ಟಪಡ್ತಾರೆ, ತುಂಬ ರುಚಿಯಾಗಿರುತ್ತೆ. ಸೊ ಇವಾಗ ನಾವು ರೆಡಿ ಮಾಡ್ಕೊಂಡಿರೋಂತಹ ಮೊಟ್ಟೆ ನೋಡಿ, ನಾನು ಹೇಳಿಲ್ವಾ, ಯಾವುದೇ ಥರ ನಾವು ಕಾರ್ನ್ಫ್ಲೋರಲ್ಲಿ ಈ ಥರ ಡಿಪ್ಪಿಂಗ್ ಮಾಡ್ಕೊಂಡು ಫ್ರೈ ಮಾಡ್ಕೊಂಡು ಹಾಕಿದ್ರೆ ಯಾವುದೇ ಥರ ಒಂದು ಯೋಕು ಕೂಡ ಈಚೆ ಬರೋದಿಲ್ಲ, ಅಷ್ಟು ಚೆನ್ನಾಗಿ ಬೈಂಡಿಂಗ್ ಆಗಿರುತ್ತೆ ಅದು. ಇಲ್ಲಾಂದರೆ ಏನಾಗುತ್ತೆ, ಯೋಕ್ ಒಂದು ಕಡೆ ವೈಟ್ ಒಂದು ಕಡೆ ಆ ಥರ ಆಗ್ಬಿಡುತ್ತೆ, ಅಂದರೆ ಭಾಗಗಳು ಬೇರೆ ಬೇರೆ ಆಗ್ಬಿಡುತ್ತೆ. ಸೊ ಈ ಥರ ನಾವು ಬೈಂಡಿಂಗ್ ಕೊಟ್ಟರೆ ನೀಟಾಗಿ ಎಷ್ಟೇ ನೀವು ಜೋರಾಗಿ ಕಲಸಿದ್ರು ಕೂಡ ಯಾವುದೇ ಥರ ಯೋಕ್ ಈಚೆ ಬರೋದಿಲ್ಲ. ಈಗ ಒಂದು 2 ನಿಮಿಷ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಚೆನ್ನಾಗಿ ಕಲಿಸ್ಕೊಳ್ಳಿ. ಅದಕ್ಕೆ ನೋಡ್ಕೊಳ್ಳಿ ಉಪ್ಪು ಖಾರ ಎಲ್ಲ ಚೆನ್ನಾಗಿದೆಯಾ, ಹದವಾಗಿದೆಯಾ ನೋಡ್ಕೊಂಡು ಚೆಕ್ ಮಾಡಿಕೊಂಡು ನೀವು ನೆಕ್ಸ್ಟ್ ರೆಡಿ ಆಗುತ್ತೆ ಸರ್ವಿಂಗ್ಗೆ. ನೋಡಿ, ಬಿಸಿ ಬಿಸಿಯಾದ Egg pepper dry ready ಆಗಿದೆ. ಡ್ರೈ ಆದರೂ ಆಗ್ಬೋದು, ಫ್ರೈ ಆದರೂ ಆಗ್ಬೋದು. ಸ್ವಲ್ಪ ನಿಮಗೆ ಲಿಕ್ವಿಡ್ ಫಾರ್ಮೇಷನಲ್ಲಿ ಬೇಕು ಅಂದರೆ ಇನ್ನೊಂದು ಚೂರು ನೀರು ಜಾಸ್ತಿ ಮಾಡ್ಕೊಳ್ಳಿ, ಸ್ವಲ್ಪ ಲಿಕ್ವಿಡ್ ಫಾರ್ಮೇಷನ್ ಆಗುತ್ತೆ. ಇಲ್ಲ ಇದೇ ಥರನೇ ಇರಲಿ, ಚಪಾತಿಗೆ ಅಂದರೆ ಇದೇ ಥರನೇ ಸಾಕು ಅನ್ಸುತ್ತೆ. ಈವನ್ ರೈಸ್ಗೂ ಕೂಡ ಇದೇ ಥರನೇ ಚೆನ್ನಾಗಿರುತ್ತೆ. ಸಿಂಪಲ್ ಆ್ಯಂಡ್ ಕ್ವಿಕ್ಕಾಗಿ ರೆಡಿಯಾದ Egg pepper dry ready ಆಗಿದೆ. ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡೋದು ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಪ್ರೀತಿ ಸಪೋರ್ಟ್ ನಮಗೆ ತುಂಬ ಮುಖ್ಯವಾಗಿರುತ್ತೆ. Thank you so much. ಹಾಗೆ ಕೀಪ್ ಸಪೋರ್ಟಿಂಗ್ ಮೀ. ದಿನಕ್ಕೊಂದು ಮೊಟ್ಟೆ ತುಂಬುವುದು ಹೊಟ್ಟೆ. ನೀವು ಕೂಡ ಈ ಡಿಶ್ನ ಡೆಫಿನೆಟಾಗಿ ಟ್ರೈ ಮಾಡಬೇಕು. Thank you for watching.